ಎ ಸಿಗಳಿರ್ಬೋದು, ಯಾರು ಈ ಭೂಮಿಯ ವಿಚಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿರ್ತಾರೆ. ನೀವು ಹೋಗಿ ಆಫೀಸ್ಗಳಲ್ಲಿ ನೋಡ್ರಿ, ಅವ್ರು ಯಾವಾಗ್ಲೂ ನಿಮಗೆ ಆಫೀಸ್ಗಳಲ್ಲಿ ಸಿಗೋದೇ ಇಲ್ಲ. ಇವತ್ತು ಯಾಕೆ ಸಿಗಲ್ಲ ಅಂತಂದ್ರೆ ಲೂಟಿ ಮಾಡ್ತಕ್ಕಂಥ ಕೆಲಸದಲ್ಲಿ ಎಲ್ಲರೂ ತೊಡಗಿದ್ದಾರೆ. ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಅವ್ರು ಅಲ್ಲಿ ಗಂಟು ಕೊಟ್ಟು ಬರಬೇಕು, ಇಲ್ಲಿ ಅದನ್ನ ಆ, ಎಲ್ಲರ ಕಡೆಯಿಂದ ವಸೂಲಿ ಮಾಡಬೇಕು. ಈ ಪರಿಸ್ಥಿತಿ ಇದೆ. ನೀವು ಕಚೇರಿಗಳಲ್ಲಿ ಕುತ್ಕೊಂಡ್ರೆ ವಸೂಲಿ ಆಗೋದಿಲ್ಲ. ಅದಕ್ಕೆ ಅವ್ರೇನ್ ಮಾಡಿದ್ದಾರೆ, ಗೆಸ್ಟ್ ಹೌಸ್ಗಳು, ಅವ್ರಿಗೆ ಬೇಕಾದ ಸ್ಥಳಗಳು ಕೆಲವು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಕಚೇರಿಯಲ್ಲಿ ಅವ್ರು ಇಲ್ಲ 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 ಅಂತ ಮಾತು ಬರುತ್ತೆ. ಅವ್ರು ಎಲ್ಲಿರ್ತಾರೆ ಅಂತಂದ್ರೆ ಯಾವುದೋ ಒಂದು ಫಿಕ್ಸ್ಡ್ ಪ್ಲೇಸ್ ಅಲ್ಲಿ ಇರ್ತಾರೆ. ನೀವ್ ಯಾರಾದ್ರೂ ಕೆಲಸ ಇದ್ದು ವ್ಯವಹಾರ ಆಗ್ಬೇಕಂತಂದ್ರೆ ಅಲ್ಲಿ ಹೋಗಿ ಮಾತಾಡ್ಕೊಂಡು ಮುಗಿಸ್ಕೊಂಡ್ರೆ ಇಲ್ಲಿ ಬಂದು ಫೈಲ್ ಸೈನ್ ಆಗೋದು. ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ? ಪ್ರೈವೇಟ್ ಪ್ರಾಪರ್ಟಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಕಚೇರಿಗಳಲ್ಲಿ ಕೆಲಸ ಮಾಡಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನ ಇವತ್ತು.